ಜೈ ಭೀಮ್, ಜೈ ಭೀಮ್.
ಹಲೋ ಹಲೋ, ಎಲ್ಲರಿಗೂ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ರಾಜ್ಯ ಸಂಘ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ.
ಇವರಿಗೆ ಪುಷ್ಪವನ್ನು ನೀಡಿ ಗೌರವಿಸಿಕೊಳ್ಳುವರು ತಮ್ಮಲ್ಲಿ ಪ್ರೀತಿಯಿಂದ.
ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವ
ಹೆಗಲವನ್ನು
ಅಂಬೇಡ್ಕರ್ ಅವರಿಗೆ ಗೌರವವನ್ನ ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಭಾರತ ದೇಶದ ಭಾಗ್ಯ ವಿಧಾತನು, ಭಾರತ ಮಾತೆಯ ಮಮತೆಯ
ಶ್ರೀ ಮಹೇಶ್ ಚಂದ್ರ ಉಪ ವಿಭಾಗಾಧಿಕಾರಿಗಳು ಕುಂದಾಪುರ ಈಗಾಗಲೇ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪುಷ್ಪ ನಮನಗಳನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗೌರವಾನ್ವಿತ ಗಣ್ಯಾತಿ ಗಣ್ಯರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ದೇಶದ ಆಡಳಿತದ ಯಂತ್ರವಾಗಿರುವಂತಹ ಸಂವಿಧಾನವನ್ನ ರಚಿಸಿ ಸರ್ಕಾರ ಸುಸೂತ್ರವಾಗಿ ಕೆಲಸ ಮಾಡುವರೆ ಒಂದು ಸುಂದರವಾದ ಚೌಕಟ್ಟನ್ನ ನಿರ್ಮಿಸಿಕೊಟ್ಟಂತ ಕೀರ್ತಿ ಸಲ್ಲುವುದಿದ್ರೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳನ್ನ ಆ ಸಂವಿಧಾನದಲ್ಲಿ ಅಳವಡಿಸಿ ಸಮಾಜದ ಪ್ರತಿಯೊಬ್ಬನಿಗೂ ಸಾಮಾಜಿಕ ನ್ಯಾಯ, ಸಮಾನತೆ, ಶೈಕ್ಷಣಿಕ, ಧಾರ್ಮಿಕ ಅಪಾರವಾದ ಶಿಕ್ಷಣ ಜ್ಞಾನವನ್ನ ಮೈಗೂಡಿಸಿಕೊಂಡಿರುವಂತಹ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಓದು ಓದು. ಮುಖಂಡರು, ಜಿಲ್ಲಾ ಪ್ರಧಾನ ಸಂಚಾಲಕರಾಗಿರುವಂತಹ ಶ್ರೀ ಟಿ ಮಂಜುನಾಥ್ ಗಿಳಿಯವರವರು ತಮ್ಮನ್ನ.
ಬಂಧುಗಳೇ, ಈ ನೆಲದ ಕೋಟ್ಯಾಂತರ ಶೋಷಿತ ಸಮುದಾಯಗಳ ಕೊರಳ ಧ್ವನಿ ಅದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇವತ್ತು ವಂಚಿತ ಸಮುದಾಯಗಳ ಪರವಾಗಿ ಅನೇಕ ದಾರ್ಶನಿಕರು ಹೋರಾಟ ಮಾಡಿದ್ದಾರೆ. ನಾವು ಪುರಾಣಗಳನ್ನ ತಕ್ಕೊಂಡ್ರೆ, ಇತಿಹಾಸವನ್ನ ತಕ್ಕೊಂಡ್ರೆ, ವರ್ತಮಾನದ ಕಾಲದಲ್ಲೂ ಕೂಡ ಅನೇಕ ದಾರ್ಶನಿಕರು, ಸಾಮಾಜಿಕ ಹೋರಾಟಗಾರರು ತಮ್ಮ ಸಂಘಟನೆಯನ್ನ ಮಾಡಿಕೊಂಡು ಹೋರಾಟವನ್ನು ಮಾಡಿ ಈ ನೆಲದ ಕೋಟ್ಯಾಂತರ ಶೋಷಿತ ಸಮುದಾಯಗಳಿಗೆ, ವಂಚಿತರಿಗೆ, ದುರ್ಬಲ ವರ್ಗದವರಿಗೆ, ಮಹಿಳೆಯರಿಗೆ ಅವರ ಸಂವಿಧಾನಬದ್ಧ ಹಕ್ಕುಗಳನ್ನ ದೊರಕಿಸಿಕೊಟ್ಟು ಅವರು ಕೂಡ ಈ ಸಮಾಜದಲ್ಲಿ ಸ್ವಾಭಿಮಾನಿ ಬದುಕನ್ನ ಕಟ್ಕೊಳ್ಳಿಕ್ಕೆ ಚಳುವಳಿಯನ್ನ ಮಾಡಿದರು. ಹಾಗಾಗಿ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಂತ ಹೇಳಿ ನಾವೆಲ್ಲ ಏನು ಚಳುವಳಿಯನ್ನ ಮಾಡ್ತಾ ಇದ್ದೇವೆ, ಇದು ನಾವು ಕಟ್ಟಿದ ಚಳುವಳಿ ಅಲ್ಲ. ಈ ಚಳುವಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ.
ರಾಮಾಯಣದ ಕಾಲಘಟ್ಟವನ್ನು ತಕ್ಕೊಂಡ್ರೆ ಚಾರ್ವಾಕರಿಂದ ಹಿಡಿದು ಇತ್ತೀಚೆಗೆ ನಮ್ಮ ರಾಜ್ಯ ಸಂಚಾಲಕರಾದ ಅಣ್ಣ ಮಾವಳ್ಳಿ ಶಂಕರ್ ಅವರವರೆಗೆ ಲಕ್ಷಾಂತರ ಜನ ಈ ಚಳವಳಿಗೋಸ್ಕರ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ. ಈ ದೇಶಕ್ಕೆ ಸ್ವತಂತ್ರ ಸಿಗುವ ಸಾವಿರದ ಒಂಬೈನೂರ ನಲವತ್ತೇಳರ ಕಾಲಘಟ್ಟದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ನೆಲದಲ್ಲಿ ಅವರ ಜನನ ಆಗಿ ಅವರು ಇಡೀ ಪ್ರಪಂಚವೇ ಬೆರಗಾಗುವ ಹಾಗೆ ಅತ್ಯಂತ ಉನ್ನತ ಮಟ್ಟದ ಶಿಕ್ಷಣವನ್ನ ಪಡೆದುಕೊಂಡು ಈ ದೇಶದ ಸಂವಿಧಾನವನ್ನ, ಪ್ರಪಂಚವೇ ಬೆರಗಾಗುವ ಸಂವಿಧಾನವನ್ನ ಬರೆದುಕೊಟ್ಟ ದೆಸೆಯಲ್ಲಿ ನಮ್ಮಂತ ಕೋಟ್ಯಾಂತರ ಜನರ ಬಾಳಿನಲ್ಲಿ ಒಂದು ಬೆಳಕು ಮೂಡಿತು, ಒಂದು ಬೆಳಕು ಮೂಡಿತು. ಕತ್ತಲ ಲೋಕದಲ್ಲಿ ಪ್ರಾಣಿಗಳಿಗಿಂತ ಅತ್ಯಂತ ಕೀಳಾಗಿ ಬದುಕುತ್ತಿದ್ದ ಕೋಟಿ ಕೋಟಿ ಜನ ಇವತ್ತು ಎದೆಯುಬ್ಬಿಸಿ ಈ ಸಮಾಜದಲ್ಲಿ ಸಮಜೀವನವನ್ನ, ಸ್ವಾಭಿಮಾನದ ಜೀವನವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಹಾಗಾಗಿ ನಾನು ಪದೇ ಪದೇ ಇಂಥ ಸಮಾವೇಶಗಳಲ್ಲಿ ಹೇಳ್ತಾ ಇರ್ತೇನೆ, ಈ ಚಳವಳಿ, ಈ ಬಿಡುಗಡೆಯ ಚಳವಳಿ ಇದು ನಾವು ಕಟ್ಟಿದ್ದಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಕಟ್ಟಿದ್ದಲ್ಲ. ಅವ್ರಕ್ಕಿಂತ ಹಿಂದೆ ಅದೆಷ್ಟೋ ಜನರು ಇದ್ರ ಬಗ್ಗೆ ಯೋಚನೆ ಮಾಡಿ ಈ ಚಳವಳಿಯನ್ನ, ಪ್ರತಿಗಾಮಿ ಚಳವಳಿಯನ್ನ ಈ ನೆಲದಲ್ಲಿ ಕಟ್ಟಿದ್ದಾರೆ. ನಮ್ಮ ಜೀವಿತಾವಧಿಯಲ್ಲಿ ನಾವು ಅದನ್ನ ಪ್ರಾಮಾಣಿಕವಾಗಿ ಮುನ್ನಡೆಸ್ಕೊಂಡು ಹೋಗುವ ಆ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇಡೀ ರಾಜ್ಯದಲ್ಲಿ ಅತ್ಯಂತ ಪ್ರಬಲವಾಗಿ ಮೂವತ್ತು ಜಿಲ್ಲೆಗಳಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದೆ. ರಾಜ್ಯ ಸಂಚಾಲಕರಾದ ಅಣ್ಣ ಮಾವಳ್ಳಿ ಶಂಕರ್ ಅವರು ರಾಜ್ಯದ ಪ್ರಾಮಾಣಿಕ ಒಬ್ಬ ಜನ ಚಳವಳಿಗಾರ ಎನ್ನುವುದನ್ನ ಅವರು ಇಡೀ ಜನ ಇವತ್ತು ಒಪ್ಪಿಕೊಂಡಿದ್ದಾರೆ. ಚಳವಳಿಯನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಕಾಲಘಟ್ಟದಲ್ಲಿ ಕರ್ನಾಟಕದಲ್ಲಿ ಆರಂಭ ಮಾಡಿದ ಮಹಾತ್ಮ ಕೃಷ್ಣಪ್ಪನವರ ಜೊತೆ ಜೊತೆಗೆ ಇದ್ದು, ಕೃಷ್ಣಪ್ಪನವರ ಮಾನಸ ಪುತ್ರನ ರೀತಿಯಲ್ಲಿ ಕೃಷ್ಣಪ್ಪನವರ ಜೊತೆಗೆ ಇದ್ದು ಈ ಚಳವಳಿಯನ್ನು ಅತ್ಯಂತ ಜತನದಿಂದ, ಪ್ರಾಮಾಣಿಕತೆಯಿಂದ ಈ ನೆಲದಲ್ಲಿ ಕಟ್ಟಿದ್ದಾರೆ. ನಿಮಗೆ ಗೊತ್ತಿದೆ, ಪ್ರೊಫೆಸರ್ ಕೃಷ್ಣಪ್ಪನವರ ಧರ್ಮಪತ್ನಿ ಇಂದಿರಾ ಕೃಷ್ಣಪ್ಪನವರು ಇವತ್ತು ಅಣ್ಣ ಮಾವಳ್ಳಿ ಶಂಕರ್ ಅವರ ಜೊತೆಗೆ ಇದ್ದಾರೆ. ಇವತ್ತು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಇಂದಿರಾ ಕೃಷ್ಣಪ್ಪನವರು ಅಣ್ಣ ಮಾವಳ್ಳಿ ಶಂಕರ್ ಅವರ ಜೊತೆಗೆ ಇದ್ದಾರೆ. ಈ ರಾಜ್ಯದ ಎಲ್ಲ ಸಾಹಿತಿಗಳು, ಬುದ್ಧಿಜೀವಿಗಳು ಈ ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು ಎಂದು ಬಯಸುವ ಸಾವಿರಾರು ಮನಸ್ಸುಗಳು ಇವತ್ತು ಅಣ್ಣ ಮಾವಳ್ಳಿ ಶಂಕರ್ ಅವರ ಬೆಂಬಲಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಿಂತಿದ್ದಾರೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವೆಲ್ಲ ಇವತ್ತು ಸೋಮವಾರ ಆದರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ಚಳವಳಿ ಬೇಕು, ಚಳವಳಿ ನಮ್ಮ ತಾಯಿ ಇದ್ದ ಹಾಗೆ, ಚಳವಳಿಯಿಂದಾಗಿ ನಮಗೆಲ್ಲ ಇವತ್ತು ಸ್ವಾಭಿಮಾನ ಬದುಕು ಬಂದಿದೆ ಎನ್ನುವುದನ್ನು ತಿಳ್ಕೊಂಡು ಇವತ್ತು ನೀವೆಲ್ಲ ಬಂದಿದ್ದೀರಿ. ಹಾಗಾಗಿ ಈ ಚಳವಳಿಯ ಸ್ವರೂಪ ಏನು ಎನ್ನುವುದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ನಾವು ನೀವೆಲ್ಲ ಕೂಡ ಇವತ್ತು ಅತ್ಯಂತ ಪ್ರಾಮಾಣಿಕ ಕ್ರಿಯಾಶೀಲ ನಾಯಕತ್ವ ಅಣ್ಣ ಮಾವಳ್ಳಿ ಶಂಕರ್ ಅವರ ಚಳುವಳಿಯನ್ನ ಬೆಂಬಲಿಸ್ತಾ ಇದ್ದೇವೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಕುಂದಾಪುರ ತಾಲೂಕಿನಲ್ಲಿ ನಾವು ಅನೇಕ ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಅಂಬೇಡ್ಕರ್ ವಾದ ಸಂಘಟನೆ ಮಾತ್ರ ಇವತ್ತು ಅಂಬೇಡ್ಕರ್ ವಾದ ಸಂಘಟನೆ ಮಾತ್ರ ಇವತ್ತು ಉಡುಪಿ ಜಿಲ್ಲೆಯ ಏಳು ತಾಲೂಕುಗಳಲ್ಲಿ, ನಾನು ಈಗಾಗಲೇ ಹೇಳಿದೆ, ಕರ್ನಾಟಕ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಸಕ್ರಿಯವಾಗಿದೆ. ಉಡುಪಿ ಜಿಲ್ಲೆಯ ಏಳು ತಾಲೂಕುಗಳಲ್ಲಿ ಕರ್ನಾಟಕ ರಾಜ್ಯದ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ತಾಲೂಕು ಸಮಿತಿಗಳನ್ನು ಹೊಂದಿ ಸಾವಿರಾರು ಕಾರ್ಯಕರ್ತರನ್ನು ಹೊಂದಿ ಇವತ್ತು ಅತ್ಯಂತ ವ್ಯವಸ್ಥಿತವಾಗಿ ವ್ಯವಸ್ಥಿತವಾಗಿ ನಾವು ಶೋಷಿತ ಸಮುದಾಯಗಳ ಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ.
ಜೈ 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 ಭೀಮ್,
ಭೀಮ್ ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್ ಜೈ ಭೀಮ್.
ನವಚೇತನ ಸಮಾವೇಶ ಎಂಬ ಒಂದು ಟೈಟಲ್ ಅನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಇದು ಸೂಕ್ತವಾದ ಒಂದು ಟೈಟಲ್. ಯಾಕೆಂದರೆ ದಲಿತ ಸಂಘರ್ಷ ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಪ್ರಾರಂಭಗೊಂಡು ಇದೀಗ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಐವತ್ತು ವರ್ಷಗಳು ತುಂಬ್ತಾ ಇದೆ. ಇಡೀ ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನವ ಚೈತನ್ಯವನ್ನು ತುಂಬುವಂತಹ ಕೆಲಸ ಮಾಡ್ತಾ ಇದೆ. ಎಲ್ಲ ಜಿಲ್ಲಾ ಜಿಲ್ಲೆಗಳಲ್ಲಿ ಹೊಸ ಹೊಸ ಪದಾಧಿಕಾರಿಗಳ ಒಂದು ತಂಡ ನೇಮಕ ಆಗ್ತಾ ಇದೆ. ಅದೇ ರೀತಿ ತಾಲೂಕು ಗ್ರಾಮ ಮಟ್ಟದಲ್ಲಿ ಕೂಡ ಹೊಸ ನವ ಚೈತನ್ಯ ತುಂಬಿಸುವಂತ ಒಂದು ಚಳವಳಿಯನ್ನು ಕಟ್ಟುವಂತ ಮನಸ್ಸುಗಳು ಇವತ್ತು ರಾಜ್ಯಾದ್ಯಂತ ಅಣ್ಣ ಮಾವಳ್ಳಿ ಶಂಕರರ ನೇತೃತ್ವದಲ್ಲಿ ನಡೀತಾ ಇದೆ. ನೀವೀಗ ವಾಟ್ಸಪ್ ಮಾಧ್ಯಮಗಳನ್ನು ನೋಡಿ ನೋಡ್ ನೋಡ್ತಾ ಇರ್ಬೋದು. ಇಡೀ ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ಹೋರಾಟದ ಚಳವಳಿಯ ಏನು ಕಾರ್ಯಕ್ರಮಗಳು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಬರ್ತಾ ಇದೆ. ಕಾರಣ ಹೊಸ ಚೈತನ್ಯ ತುಂಬುವಂತಹ ಕೆಲಸ ಆಗಬೇಕಾಗಿದೆ. ಐವತ್ತು ವರ್ಷಗಳ ಹಿಂದೆ ನಾವು ಯಾವ ರೀತಿಯಲ್ಲಿ ಚಳವಳಿಯನ್ನು ಕಟ್ಟಿದ್ದೇವೆ, ಆ ಚಳವಳಿ ಈ ಐವತ್ತು ವರ್ಷದ ನಂತರ ನಮಗೆ ಏನೆಲ್ಲ ಸವಾಲುಗಳಿದೆ, ಆ ಸವಾಲುಗಳನ್ನು ಎದುರಿಸುವಂಥ ಚೈತನ್ಯ ನಮಗೆ ಬರಬೇಕು. ಅದಕ್ಕಾಗಿ ನಾವು ಇವತ್ತು ಕುಂದಾಪುರ ತಾಲೂಕು ಮಟ್ಟದಲ್ಲಿ ನವಚೇತನ ಸಮಾವೇಶವನ್ನು ಮಾಡುವುದರ ಮೂಲಕ ನಮ್ಮ ಕಾರ್ಯಕರ್ತರಿಗೆ ಹೊಸ ಚೈತನ್ಯ ತುಂಬಿಸಬೇಕೆಂಬ ಉದ್ದೇಶದಿಂದ ಎಲ್ಲ ತಾಲೂಕುಗಳಲ್ಲಿ ಕೂಡ ನಾವು ತಾಲೂಕು ಸಮಿತಿಯ ಒಂದು ಹೊಸ ಪದಗ್ರಹಣ ಮಾಡ್ತಾ ಇದ್ದೇವೆ.
ಜಿಲ್ಲಾ ಸಂಚಾಲಕರು ನಮ್ಮ ಮಂಜುನಾಥ್ ಗಿಳಿಯವರವರು ಬಹಳ ಚುರುಕಿನಿಂದ ಕಾಲಿಗೆ ಚಕ್ರ ಕಟ್ಟಿದ ಹಾಗೆ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಅವರ ಹೆಚ್ಚಿನ ಸಮಯವನ್ನು ಈ ಚಳವಳಿ ಕಟ್ಟಲಿಕ್ಕೆ ಅವರು ವಿನಿಯೋಗಿಸಿರುವುದು ನಮಗೆಲ್ಲ ಒಂದು ಎಲ್ಲರಿಗೂ ಸ್ಫೂರ್ತಿ ತಂದ್ ತಂದಿದೆ. ಬಂಧುಗಳೇ, ಈ ನಾಡಿನಲ್ಲಿ ಚಳವಳಿಯನ್ನು ಕಟ್ಟಿ ಹಲವಾರು ಜನ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ, ಹಲವಾರು ಜನ ಬಲಿದಾನಗಳನ್ನು ಮಾಡಿದ್ದಾರೆ. ಮುಖ್ಯವಾಗಿ ಉಡುಪಿಯಲ್ಲಿ ಒಬ್ಬರು ಬಾಬು ಬಂಗೇರ ಅಂತ ಒಬ್ಬರು ಇದ್ದರು. ಸೀಮೆ ಎಣ್ಣೆ ಮಾರಿಕೊಂಡು, ಗಾಡಿಯಲ್ಲಿ ಸೀಮೆ ಎಣ್ಣೆ ಮಾರಿಕೊಂಡು ಅವರು ಚಳವಳಿಯನ್ನು ಮಾಡ್ತಾ ಇದ್ದರು. ಅದೇ ರೀತಿ ಗುರುವಪ್ಪ ಮಾಸ್ತರ್ ಇದ್ದರು. ಆ ಗುರುವಪ್ಪ ಮಾಸ್ತರು ತನ್ನ ನಿವೃತ್ತಿ ಕಾಲದಲ್ಲಿ ಕೂಡ ಚಳವಳಿಯಲ್ಲಿ ಬಂದು ಪ್ರತಿಭಟನೆ ಮಾಡುವುದರ ಮೂಲಕ ಜನಗಳನ್ನು ಒಂದು ಸ್ಫೂರ್ತಿ ತುಂಬಿಸ್ತಾ ಇದ್ದರು. ಅದೇ ರೀತಿ ಈ ಚಳವಳಿಯನ್ನು ಕಟ್ಟಿ ಬೆಳೆಸಿರುವಂತಹ ಕರುಣಾಕರ ಮಾಸ್ಟರ್ ಆಗಿರ್ಬೋದು, ಈ ಭಾಗದಲ್ಲಿ ಚಳವಳಿ ಕಟ್ಟಿರುವಂತಹ ಗೋಪಾಲಕೃಷ್ಣ ಕುಂದಾಪುರ, ನಾಗರಾಜ ಉಪ್ಪಿನ ಕುದುರು ಹಾಗೂ ಇನ್ನಿ ಇನ್ನಿತರ ಹಲವಾರು ಜನ ಈ ಚ ಭಾಗದಲ್ಲಿ ಚಳವಳಿ ಕಟ್ಟಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಮೂಲಕ ನಾನು ನೆನಪಿಸಿಕೊಳ್ತಾ ಇದ್ದೇನೆ. ರಾಜ್ಯ ಮಟ್ಟದಲ್ಲಿ ಸಾವಿರಾರು ಕಾರ್ಯಕ್ರಮಗಳಾಗಿದೆ, ಸಾವಿರಾರು ದಲಿತರ ಮೇಲೆ ಹಲ್ಲೆ ನಡೆದಾಗ ಮಲ ತಿನ್ನಿಸಿದ ಪ್ರ ಪ್ರಕರಣಗಳಾಗಿರ್ಬೋದು, ಬೆಂಡಿಗೇರಿಯಲ್ಲಿ ಮಲ ತಿನ್ನಿಸಿದ ಪ್ರಕರಣ, ನಾಗಸಂದ್ರ ಭೂಮಿ ಚಳವಳಿ, ಶಿವಮೊಗ್ಗದಲ್ಲಿ ಆಗಿರುವಂತಹ ಚಂದ್ರಗುತ್ತಿಯಲ್ಲಿ ನಡೆದ ಬೆತ್ತಲ ಸೇವೆ ಆಗಿರ್ಬೋದು, ನೂರಾರು ಪ್ರಕರಣಗಳನ್ನು ಪ್ರಕರಣಗಳಲ್ಲಿ ನ್ಯಾಯವನ್ನು ಒದಗಿಸಿದಂಥ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ. ಈ ಚಳವಳಿ ಈಗ ವಿದ್ಯಾವಂತರಾದ ನಂತರ ಏನಾಗಿದೆ ಅಂದರೆ, ಚಳವಳಿಯಲ್ಲಿ ಹಲವಾರು ಜನ ನಾಯಕರು ನಾಯಕ ನಾಯಕರು ಹುಟ್ಟಿಕೊಂಡು ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಆದರ್ಶದಲ್ಲಿ ನೊಂದಿರುವಂತಹ ಶೋಷಿರುವ ಶೋಷಿತ ಜನಗಳಿಗೆ ಒಂದು ನ್ಯಾಯವನ್ನು ಕೊಡಿಸುವಂಥ ಕೆಲಸ ಮಾಡ್ತಾ ಇದೆ. ಎಷ್ಟೇ ಸಂಘಟನೆಗಳಾಗಲಿ, ಆದರೆ ಅವರ ಉದ್ದೇಶ ಒಂದೇ, ಸ್ವಾಭಿಮಾನದ ಬದುಕು, ಶೋಷಿತರ ಬಿಡುಗಡೆ, ಇದು ಆಗಬೇಕೆಂಬ ಉದ್ದೇಶ ಮಾತ್ರ.
ದಲಿತ ಸಂಘರ್ಷ ಸಮಿತಿಯ ಕಾರ್ಯವೈಖರಿಗಳನ್ನ ಹೆಚ್ಚುವರಿ ರಾಜ್ಯ ಸಂಘಟನಾ ಸಂಚಾಲಕರಾದ ಶ್ರೀ ಸುಂದರ್ ಮಾಸ್ಟರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾರೆ.
ಪ್ರಧಾನ ಸಂಚಾಲಕರಾದ ಹಾಗೆ ಕೋಶಾಧಿಕಾರಿಯಾದ ಚಂದ್ರ ಕೊರ್ಗಿ.
ಕಾರ್ಯಕಾರಿ ಸಮಿತಿಯ ಸದಸ್ಯ ಸಮಿತಿಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಪ್ರಮಾಣೀಕರಿಸುವುದೇನೆಂದರೆ ಸತ್ಯ, ನ್ಯಾಯ, ನೀತಿಯಿಂದ ಯಾವುದೇ ಫಲಾಪೇಕ್ಷೆ ಬಯಸದೆ ಸಾಮಾಜಿಕ ಕಳಕಳಿಯೊಂದಿಗೆ ಸಮುದಾಯದ ಹಿತಕ್ಕಾಗಿ ನಿಸ್ವಾರ್ಥ ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸುತ್ತೇವೆ ಎಂದು ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತಿದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಶ್ರೀಮತಿ ಕಮಲ ರಾಮನಗರ, ಶ್ರೀಮತಿ ಗೀತಾ ಕೊಳ್ಳಿಕಟ್ಟೆ, ಶ್ರೀಮತಿ ನಯನ ಆದೀಶ್, ಶ್ರೀಮತಿ ಗುಲಾಬಿ ಗೋಣಿಹಕ್ಲು ಇವರೆಲ್ಲರೂ ಕೂಡ ವೇದಿಕೆಯ ಮುಂಭಾಗ ಬರಬೇಕು. ಹಾಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರು ಹೆಸರು ಹೀಗಿವೆ: ಶ್ರೀಮತ ಶ್ರೀಮತಿ ರತ್ನ ಕೊರ್ಗಿ, ಸುಶೀಲಾ ಹೊಸಮಠ, ಶ್ರೀಮತಿ ಸವಿತಾ, ಶ್ರೀಮತಿ ಸಿಂಗಾರಿ ಗೋಣಿಹಕ್ಲು, ಶ್ರೀಮತಿ ರೂಪ, ಶ್ರೀಮತಿ ಜ್ಯೋತಿ ರಟ್ಟಾಣಿ, ಶ್ರೀಮತಿ ವೈಭವಿ ಕುಂದಾಪುರ, ಶ್ರೀಮತಿ ರಜನಿ ಕುಂದಾಪುರ, ಶ್ರೀಮತಿ ಮಾಲತಿ ಕುಂದಾಪುರ ಇವರೆಲ್ಲರೂ ಕೂಡ ವೇದಿಕೆಗೆ ಬಂದು ಶ್ರೀಮತಿ ಗೀತಾ ಸುರೇಶ್ ಕುಮಾರ್ ಅವರ ಜಿಲ್ಲಾ ಮಹಿಳಾ ಒಕ್ಕೂಟ ಅವರು ಇವರಿಗೆಲ್ಲರಿಗೂ ಶಾಲೆ ಹಾಕಿ ಗೌರವಿಸಬೇಕು.
ಭೀಮ್.
ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ವಿಚಾರ. ಈ ಕಾರ್ಯಕ್ರಮದ ಆಯೋಜಕ ಆಯೋಜನೆಯನ್ನ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸುರೇಶ್ ಹಕ್ಲಾಡಿ ಅವರ ಒಂದು ವಿಭಿನ್ನ ರೀತಿ ಮತ್ತು ಒಂದು ವಿಶೇಷದ ಮುತುವರ್ಜಿಯಿಂದ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಕಾರಣವಾಗಿದೆ. ಈ ವೇದಿಕೆ ಮತ್ತು ಇದರ ಏನು ಆಯೋಜನೆಯ ರೂಪುರೇಷೆಗಳನ್ನ ಸುಮಾರು ಒಂದು ವಾರಗಳ ಕಾಲದಿಂದಲೂ ಹೆಚ್ಚು ಚರ್ಚಿಸಿ ಅಚ್ಚುಕಟ್ಟಾಗಿ ಈ ವೇದಿಕೆಯನ್ನು ನಿರ್ಮಿಸಲಿಕ್ಕೆ ಕಾರಣೀಭೂತರಾದಂಥ ಸುರೇಶ್ ಹಕ್ಲಾಡಿ ಅವರಿಗೂ ಹಾಗೂ ಈ ನಮ್ಮ ಸಂಘಟನೆ ಈ ಮಟ್ಟದಲ್ಲಿ ನಾವು ನಿರೀಕ್ಷಿಸಿ ನಿರೀ ನಮ್ಮ ನಿರೀಕ್ಷೆಗೂ ಮೀರಿ ಆಗಮಿಸಿದ ನನ್ನ ಎಲ್ಲ ಒಡನಾಡಿ ಭೀಮ ಸೇನಾನಿಗಳ ಈ ಒಂದು ಒಗ್ಗೂಡುವಿಕೆಗೆ ಕಾರ್ಯಕರ್ತರಾದಂಥ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಹಾಗೂ ಜಿಲ್ಲಾ ನಾಯಕರಾದಂಥ ಶ್ರೀಯುತ ಮಂಜುನಾಥ್ ಗಿರಿಯವರು ಹಾಗೂ ಎಲ್ಲ ನಮ್ಮ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿ ಎಲ್ಲ ನಾಯಕರು ಮತ್ತು ಕಾರ್ಯಕರ್ತರನ್ನ ನಾನು ಮೊದಲಾಗಿ ಚಳವಳಿನ ಕಟ್ಟಬೇಕು. ನಮ್ಮದೇ ಎಲ್ಲರೂ ಕೂಡ ಈಗ ನಮ್ಮಲ್ಲಿ ಇರುವ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಅವರದ್ದೇ ಆದ ವೈಯಕ್ತಿಕ ಸಮಸ್ಯೆಗಳಿರ್ತದೆ. ಹಾಗಂದ್ಬಿಟ್ಟು ನಾವು ಸುಮ್ಮನೆ ಮನೆಯಲ್ಲಿ ಕೂತ್ರೆ ಸಮುದಾಯದ ಏಳಿಗೆಗೆ ಏನು ಕೊಡ್ಲಿಕ್ಕೆ ಕೊಡುಗೆ ಕೊಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಕೆಲವು ಮನಸ್ಸಲ್ಲಿದೆ ಸಂಘಟನೆ ಕಟ್ಟಿಕೊಂಡು ತಮ್ಮ ತಮ್ಮ ಜೀವನವನ್ನ ತುಂಬಿಸಿಕೊಳ್ಳೋದು ಅಂತ. ಹಾಗಿದ್ರೆ ಅದನ್ನ ಇಲ್ಲಿಗೆ ಮರೆತು ಬಿಡಬೇಕು. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಜೀವಿತ ಅವಧಿಯಲ್ಲಿ ತನ್ನ ಸ್ವಾರ್ಥಕ್ಕಾಗಿ, ತನ್ನ ವೈಯಕ್ತಿಕ ಬದುಕಿಗಾಗಿ ಏನಾದರೂ ತನ್ನ ಜೀವನವನ್ನು ಮುಡುಪಾಗಿಟ್ಟಿದ್ರೆ ಇವತ್ತವರು ಇನ್ನೂ ಈ ದೇಶದ ಇನ್ನೂ ಎತ್ತರ ಸ್ಥಾನದಲ್ಲಿರ್ತಿದ್ರು. ಹಾಗಾಗಿ ಅವರು ತನ್ನ ಎಲ್ಲ ವೈಯಕ್ತಿಕ ಬದುಕುಗಳನ್ನ, ತನ್ನ ವೈಯಕ್ತಿಕ ಜೀವನದ ದೈನಂದಿನ ಕಾರ್ಯಕ್ರಮಗಳು ಎಲ್ಲವನ್ನು ಬದಿಗೊಟ್ಟಿ ತನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನು ಕೇವಲ ಸಮುದಾಯದ ಹಿತಕ್ಕಾಗಿ, ದೇಶದ ಹಿತಕ್ಕಾಗಿ ದುಡಿದಂತಹ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಜ್ಞಾನದ ಫಲವನ್ನು ನಾವು ಉಣ್ತಾ ಇರುವಾಗ ನಾವುಗಳು ಇವತ್ತು ಎಲ್ಲೋ ಒಂದು ಕಡೆ ದಾರಿ ತಪ್ಪಿದ್ದೇವೆ. ನಮ್ಮ ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ನಮ್ಮ ನಾಯಕತ್ವದ ಲಾಲಸೆಗೋಸ್ಕರ, ನಮ್ಮ ನಮ್ಮ ಉದರ ಪೋಷಣೆಗೋಸ್ಕರ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಗಾಳಿಗೆ ತೂರುವಂತ ಒಂದು ವ್ಯವಸ್ಥೆ ಕೂಡ ನಮ್ಮಲ್ಲಿ ಇವತ್ತು ಬೃಹತ್ತಾಗಿ ತಲೆ ಎತ್ತಿದೆ. ಹಾಗಾಗಿ ಬಂಧುಗಳೇ, ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಂತಂದ್ರೆ ಅದು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಪ್ರತಿಯೊಂದು ಮನೆ ಮನೆಗಳಲ್ಲೂ ಅಂಬೇಡ್ಕರ್ ವಿಚಾರಧಾರೆಗಳನ್ನು ತುಂಬುವಂತ ಒಂದು ಎತ್ತರವಾದ ಒಂದು ಮಹತ್ತರವಾದ ಸಾಧನೆಯನ್ನು ಮಾಡಿ ಆ ಕಾರ್ಯಕ್ರಮದಲ್ಲಿ ಸಂವಿಧಾನದ ಏನು ಪದ ಇದೆ, ನಮ್ಮ ಯಾರಿಗೆ ತುಳಿತಕ್ಕೊಳಗಾಗಿದ್ದೇವೆ, ನಾವು ಯಾರಿಗೆ ಸವಲತ್ತುಗಳಿಂದ ವಂಚಿತರಾಗಿದ್ದೇವೆ ಅವರಿಗೆ ನೀಡಲಿಕ್ಕೋಸ್ಕರ ನಾವು ಈ ನಮ್ಮ ಅಂಬೇಡ್ಕರ್ ವಾದ ಸಂಘಟನೆ ತಲೆ ಎತ್ತುತ್ತಾ ಇದೆ. ಮತ್ತು ಆ ರೀತಿಯಲ್ಲಿ ನಮ್ಮ ರಾಜ್ಯ ನಾಯಕರುಗಳು, ಜಿಲ್ಲಾ ನಾಯಕರುಗಳು, ಎಲ್ಲ ಗ್ರಾಮ ಗ್ರಾಮದ ನನ್ನ ಎಲ್ಲ ಒಡನಾಡಿ ಸೋದರ ಸೋದರರು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡು ಕರ್ನಾಟಕ ರಾಜ್ಯ ದಲಿತ ಕರ್ನಾಟಕ ದಲಿತ ಸಂಘಟನೆ ಅಂಬೇಡ್ಕರ್ ವಾದದ ಒಂದು ತತ್ವ ಸಿದ್ಧಾಂತಗಳನ್ನ ಮತ್ತು ಅವರ ಕಾರ್ಯವೈಖರಿಗಳನ್ನ ವೈಖರಿಗಳ ಮೇಲೆ ನಂಬಿಕೆ ಇಟ್ಟು ನಮ್ಮೊಂದಿಗೆ ಸೇರಿದ್ದೀರಿ. ಈ ನಂಬಿಕೆಯನ್ನು ನಾವು ಹುಸಿಗೊಳಿಸುವುದಿಲ್ಲ. ನಾನೀಗ ಕರ್ನಾಟಕ ದಲಿತ ಸಂಘಟನೆ ಅಂಬೇಡ್ಕರ್ ಅವರ ನೂತನ ತಾಲೂಕು ಸಂಚಾಲಕನಾಗಿ ಈಗ ಮೂರನೇ ಬಾರಿ ಆಯ್ಕೆ ಆಗಿರುವುದು ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಹಿರಿಮೆ ಒಂದು ಶುಭ ಹಾರೈಕೆ ಅಂತ ಭಾವಿಸ್ತಾ, ನಮ್ಮ ಮುಂದಿರುವ ಗುರಿ ಮೊದಲನೇದಾಗಿ ಭೂಮಿ ಹಕ್ಕು. ತಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ಮ ನಾಯಕರು ಇರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರ ಕಾರ್ಯಕ್ರಮವನ್ನು ಮಾಡ್ತಾರೆ. ಆದರೆ ನಾನು ಕುಂದಾಪುರ ತಾಲೂಕು ಭಾಗದಲ್ಲಿ ಹೇಳುವುದಾದ್ರೆ ನಮ್ಮ ಸಂಘಟನೆಯ ಮೊದಲ ಆದ್ಯತೆ ಭೂಮಿ ಹಕ್ಕು ಪಡೆಯಬೇಕು. ಯಾರಿಗೆ ಆದ್ಯತೆ ಆಗಿಲ್ಲ, ಯಾರು ಭೂರಹಿತರಾಗಿದ್ದಾರೆ ಅವ್ರನ್ನೆಲ್ಲ ಹುಡುಕಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಭೂಮಿ ಎಲ್ಲಿದೆ ಅಲ್ಲಿ ಕಂದಾಯ ಇಲಾಖೆ ನಮ್ಮ ಮನವಿಗೆ ನ್ಯಾಯಸಮ್ಮತವಾಗಿ ಸ್ಪಂದಿಸದೇ ಇದ್ದರೆ ಸರ್ಕಾರಿ ಭೂಮಿ ಎಲ್ಲೆಲ್ಲಿದೆ ಅಲ್ಲಿ ನಾವು ಒಂದು ಐವತ್ತು ಅರವತ್ತು ಜನ ಗುಂಪುಗಳನ್ನಾಗಿ ಮಾಡಿ ಗುಡಿಸಲುಗಳನ್ನು ಕಟ್ಟಿ ಭೂಮಿ ಹೋರಾಟ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವ ಹೋರಾಟವನ್ನು ನಾವು ಕೈಗೊಳ್ಳಬೇಕು. ಆ ಕೈಗೊಳ್ಳಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ನಾನು ಒಬ್ಬರಿಂದ ಆಗುದಿಲ್ಲ, ಕೇವಲ ತಾಲೂಕು ಸಮಿತಿ ಜಿಲ್ಲಾ ಸಮಿತಿಯಿಂದ ಈ ಸಾಧನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಭೂಮಿ ಹಕ್ಕು ಪಡೆಯುವುದಂತಂದ್ರೆ ನಾವು ಮೊದಲಿಂದ ಈಗ ಏನು ಎಪ್ಪತ್ತು ದಶಕಗಳ ಹಿಂದೆ ನಾವು ಏನು ಅಸ್ವಸ್ಥರಾಗಿ ಒಂದೊಡ್ಡ ನೀರು ಕೊಡುವ ಕೈ ಚಾಚಿದ್ದೆವು, ಆ ರೀತಿ ಪರಿಸ್ಥಿತಿ ಮುಂದೆ ಬರಬಾರದು. ಈ ಭೂಮಿ ಹಕ್ಕು ಪಡಿಬೇಕಾದಂತಾದ್ರೆ ನಾವು ಇವತ್ತು ಸಂಘಟಿತರಾಗಬೇಕು, ಒಗ್ಗಟ್ಟಾಗಬೇಕು. ಒಬ್ಬೊಬ್ಬರೇ ಹೋಗಿ ನಾವು ಕೇಳಿದ್ರೆ ಕೊಡುವುದಿಲ್ಲ. ಆ ರೀತಿಯಲ್ಲಿ ಇವತ್ತಿಗೆ ನಮ್ಮ ಬೇಲೂರಿನ ಭೂಮಿ ಹಕ್ಕು ಸಮಸ್ಯೆ ಬಗ್ಗೆ ಮಾತಾಡಿದರೆ ಒಂದು ಎ ಸಿಯವರಿಗೆ ಮನವಿ ಸಹ ಕೊಟ್ಟಿದ್ದೇವೆ. ಸಂಜೆ ಮಧ್ಯಾಹ್ನ ನಾವೆಲ್ಲ ಸಮಿತಿಯವರು ಹೋಗಿ ಎ ಸಿ ಅವರ ಮನವಿ ಅದರ ಬಗ್ಗೆ ಪೂರ್ಣ ವಿವರವನ್ನು ಅವರಿಗೆ ಹೇಳಿ ಎಳೆಯಾಗಿ ಬಿಡಿಸಿ ನಮ್ಮ ಸಮಸ್ಯೆಗಳ ಸಮುದಾಯದ ಸಮಸ್ಯೆಗಳನ್ನು ಬಗೆಹರಿಸಿದ್ದೇವೆ. ಅದೇ ರೀತಿ ಅವರ ಮನವಿಗೆ ಪೂರಕವಾಗಿ ನಾನು ಕುಂದಾಪುರ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ನಮ್ಮ ಭೂರಹಿತ ಮತ್ತು ಭೂಮಿ ಸರ್ಕಾರಿ ಭೂಮಿಯಲ್ಲಿ ಈಗಾಗಲೇ ಐವತ್ತು ಅರವತ್ತು ವರ್ಷಗಳಿಂದ ಮನೆ ಕಟ್ಟಿಕೊಂಡು ಕೂತಂತ ನಮ್ಮ ಸಮುದಾಯದ ಜನಗಳಿಗೆ ಹಕ್ಕುಪತ್ರ ದೊರೆಯಲಿಲ್ಲ, ಅದನ್ನೆಲ್ಲ ಕೊಡಿಸಲಿಕ್ಕೋಸ್ಕರ ನಾವು ಕಟಿಬದ್ಧರಾಗಿರ್ತೇವೆ. ಆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನೆಲ್ಲ ಕುಂದಾಪುರ ಭಾಗದ ಗ್ರಾಮ ಶಾಖೆಗಳು, ಅದಲ್ಲದೆ ನನ್ನೆಲ್ಲ ಕುಂದಾಪುರ ಭಾಗದ ನಮ್ಮ ದಲಿತ ಸಮುದಾಯದ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ನಮಗೆ ಕೈಗೂಡಿಸಬೇಕು. ಆ ನಿಟ್ಟಿನಲ್ಲಿ ನೀವು ನಮ್ಮೊಟ್ಟಿಗೆ ಇದ್ರೆ ಅದು ಎಂಥದೇ ಆಗಲಿ, ಎಂಥ ಸಮಸ್ಯೆಗಳಲ್ಲಿ ಬರಲಿ ನಾವು ಹಗಲು ರಾತ್ರಿ ನಿಮ್ಮೊಂದಿಗೆ ಇರ್ತೇವೆ ಅಂತ ಈ ನಾವು ನಮ್ಮ ತಾಲೂಕು ಮಹಿಳಾ ಮತ್ತು ತಾಲೂಕು ಸಮಿತಿಯ ಇವತ್ತಿನ ಈ ಒಂದು ಪದಗ್ರಹಣ ವಹಿಸಿಕೊಂಡ ನಮ್ಮೆಲ್ಲರ ಪರವಾಗಿ ನಿಮಗೆ ನಾನು ಭರವಸೆ ಕೊಡ್ತೇನೆ. ನಮ್ಮ ಮೊದಲ ಆದ್ಯತೆ ನಮ್ಮ ಭೂಮಿ, ನಮ್ಮ ಹಕ್ಕು. ಜೈ ಭೀಮ್, ಜೈ ಕರ್ನಾಟಕ.
ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿರುವಂಥದ್ದು ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿರುವಂತಹದ್ದು ಇಡೀ ದೇಶದಲ್ಲಿ ನಮ್ಮ ಸಂವಿಧಾನ ಮುಖಾಂತರ ಕಾರ್ಯ ನಡೀತಾ ಇರ್ತದೆ. ಕಾರ್ಯಾಂಗದ ಏನು ನಡಿಬೇಕಂತ ಹೇಳಿದ್ರೆ ಅದು ಅಂಬೇಡ್ಕರ್ ಸಂವಿಧಾನದ ಆಶಯದಂತೆ ಪ್ರತಿಯೊಂದು ಕಾರ್ಯಗಳು ನಡೀತಾ ಇರ್ತವೆ. ಆದ್ರಿಂದ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಮುಖಾಂತರ ಈ ಒಂದು ದಲಿತ ಸಂಘರ್ಷ ಸಮಿತಿಯವರು ಅಂಬೇಡ್ಕರ್ ಸಂವಿಧಾನವನ್ನು ನಿಜವಾಗಿ ಪಾಲಿಸಬೇಕು. ಆ ಪಾಲಿಸಿ ಈ ಈ ರೀತಿಯಲ್ಲಿ ಮುಂದೆ ಬರಲಿಕ್ಕೆ ಒಂದು ಸಮಾಜದ ಮುಂದೆ ಬರಲಿಕ್ಕೆ ಒಂದು ಅವಕಾಶ ಆಗಿದೆ. ಆದ್ರಿಂದ ಅಂಬೇಡ್ಕರ್ ಸಂವಿಧಾನವನ್ನು ತಾವೆಲ್ಲರೂ ಪಾಲಿಸಬೇಕು. ಅದರಲ್ಲಿ ಬರುವಂಥ ಒಳ್ಳೆಯ ಅಂಶಗಳೆಲ್ಲ ಏನೇನು ಉಂಟು, ಯಾವುದು ದೇಶದಲ್ಲಿ ಯಾವ ಕಾರ್ಯ ನಡಿಬೇಕಾದರೂ ಅಂಬೇಡ್ಕರ್ ಸಂವಿಧಾನ ಮುಖ್ಯವಾಗಿರ್ತದೆ. ಆದ್ರಿಂದ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೂ ಸಮಾಜದ ಮುಂದೆ ಬರಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದಿದ್ರೆ ಅಂಬೇಡ್ಕರ್ ಅವರು. ಆದ್ರಿಂದ ಅಂಬೇಡ್ಕರ್ ಸಂವಿಧಾನವನ್ನು ನಾವು ಖಂಡಿತವಾಗಿ ಅಂಬೇಡ್ಕರಿಗೆ ನಾವು ಶರಣಾಗಲೇಬೇಕು. ಆದ್ರಿಂದ ಪ್ರತಿಯೊಬ್ಬರು ಈ ಸಂಘಟನೆ ಅಂತ ಹೇಳುವಂಥದ್ದು ಈಗ ತಾವುಗಳು ತಾಲೂಕು ಮಟ್ಟದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಪ್ರತಿ ವರ್ಷ ಅದನ್ನು ಮುಂದೆ ಜಿಲ್ಲಾ ಮಟ್ಟದಲ್ಲಿ ಹಾಗೆ ರಾಜ್ಯ ಮಟ್ಟದಲ್ಲಿ ಸಂಘ ಮಾಡಿಕೊಂಡು ಒಂದು ಸಂಘಟನೆಗೆ ಬಲ ಬರುವಂಥ ಒಂದು ಶಕ್ತಿಯನ್ನು ಕೊಟ್ಟಿದ್ದೀರಿ. ಈ ಒಂದು ಸಂಘಟನೆ ಮುಖಾಂತರ ತಮ್ಮ ಸಮಾಜದ ಏಳಿಗೆಗಾಗಿ ಈಗಾಗಲೇ ಮಂಜುನಾಥ್ ಗಿಳಿಯಾರ್ ಅವರು ಹೇಳಿದರು, ನಮ್ಮ ಸಂಘಟನೆ ಮುಖಾಂತರ ಯಾವುದು ಒಳ್ಳೆ ಕೆಲಸ ಮಾಡ್ತೇವೆ ಅಂತೇಳಿ. ಖಂಡಿತವಾಗಿ ಈ ಒಳ್ಳೆ ಕೆಲಸದಲ್ಲಿ ಭಾಗಿಯಾಗಬೇಕು. ಯಾಕಂತ ಹೇಳಿದ್ರೆ ಬಹಳಷ್ಟು ಜನ ತಮ್ಮ ಸಮಾಜದಲ್ಲಿ ಹಿಂದುಳಿದವರಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲ ಹತ್ತು ಒಂದು ಹತ್ತು ಇಪ್ಪತ್ತು ವರ್ಷದಿಂದ ಈಚೆಗೆ ತುಂಬಾ ಮಂದಿ ಮಂಜುನಾಥ್ ಗಿಳಿಯಾರ್ ಅವರಿದ್ದಾರೆ, ಹಾಗೆ ಸುಂದರ್ ಮಾಸ್ಟರ್ ಇದ್ದಾರೆ, ಹಾಗೆ ಬಹಳಷ್ಟು ಜನ ಈಗ ಎ ಸಿ ಅವರು ಹೇಳಿದ್ರು, ಬಹಳಷ್ಟು ಜನ ಎಜುಕೇಟೆಡ್ಸ್ ಇದ್ದಾರೆ. ಆದ್ರಿಂದ ಅಂತ ಅಧಿಕಾರಿಗಳ ಮುಖಾಂತರ ತಮ್ಮ ಕೆಲಸಗಳನ್ನು ಮಾಡಿಕೊಳ್ಬೇಕು. ಆದ್ರೆ ಈಗಾಗಲೇ ಮಂಜುನಾಥ್ ಗಿಳಿಯಾರ್ ಮತ್ತೊಂದು ಹೇಳಿದ್ರು, ಈ ಡಿ ಸಿ ಮನ್ನಾ ಭೂಮಿ ಮತ್ತೆ ದರ್ಖಾಸ್ತ್ ಲ್ಯಾಂಡ್, ದರ್ಖಾಸ್ತ್ ಲ್ಯಾಂಡ್ ಈಗಲೂ ಉಂಟು ಕೆಲವರಿಗೆ, ಇವತ್ತು ಕೂಡ ಅದರಲ್ಲಿ ಸರ್ಕಾರಿ ಅಂತ ಹೇಳಿ ಬರ್ತಾ ಉಂಟು. ನಾವು ತುಂಬಾ ಸರಿ ತಹಶೀಲ್ದಾರ್ ಮುಖಾಂತರ ಎ ಸಿ ಮುಖಾಂತರ ಬಹಳಷ್ಟು ಅದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಯಾರೋ ಒಬ್ರಿಬ್ಬರದ್ದು ಮಾಡಿಕೊಟ್ಟಿದ್ದಾರೆ, ಉಳಿದವರದ್ದು ಹಾಗೆ ಉಂಟು, ನಮ್ಮ ಗ್ರಾಮದಲ್ಲಿ ಉಂಟು. ಆದ್ರಿಂದ ಖಂಡಿತವಾಗಿ ಅದರ ಬಗ್ಗೆ ಈ ಸಂಘಟನೆಯವರು ನೀವು ಹೋರಾಡಬೇಕು. ಅದನ್ನು ನಿಜವಾಗಿ ಆ ಯಾರು ಹೋಗುದಿಲ್ಲ ಅಂತವ್ರು ಪಾಪ ಎಜುಕೇಶನ್ ಇಲ್ಲ, ಸುಮ್ಮನೆ ಇದ್ದಾರೆ, ಅವರಿಗೆ ಯಾರು ಹೇಳುವುದಿಲ್ಲ. ನಮ್ಮ ಹತ್ರ ಬಂದು ಹೇಳಿದವರಿಗೆ ನಾವು ಅದ್ರ ಬಗ್ಗೆ ಪ್ರಯತ್ನ ಪಡ್ತೇವೆ. ಹಾಗೆ ನೀವು ಸಂಘಟನೆಯವರು ಅದ್ರ ಬಗ್ಗೆ ಸ್ವಲ್ಪ ಮುತುವರ್ಜಿ ವಹಿಸಿ ಅವರಿಗೆ ಸಹಾಯ ಮಾಡಿದರೆ ಖಂಡಿತ ಅವರೆಲ್ಲರೂ ಮುಂದೆ ಬರ್ತಾರೆ. ಆದ್ರಿಂದ ಸಮಾಜದ ಈ ಮೊದಲ ಮುಂದಿನ ಸ್ತರದಲ್ಲಿ ತಾವೆಲ್ಲರೂ ಬರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ಲ ನಿಮ್ಮ ತಾಲೂಕು ಸಂಘಟನಾ ಸಮಿತಿಯವರಿಗೂ ಹಾಗೂ ಜಿಲ್ಲಾ ಸಂಘದ ಸಮಿತಿಯವರಿಗೂ ನಾನು ಕೃತಜ್ಞತೆಯನ್ನು ಹೇಳಿ ಅವಕಾಶಕ್ಕಾಗಿ ಒಂದೆರಡು ಮಾತನ್ನು ಮುಗಿಸ್ತೇನೆ.